ಈ ಉತ್ಸವ ಈ ಉತ್ಸವ ಈ ಸಮಾರಂಭ ಈ ಸಂಭ್ರಮ ಈ ಸಂಗಮ ಎಲ್ಲದಕ್ಕೂ ಉಸ್ತುವಾರಿಯಾದ ನಮ್ಮ ಸಚಿವ ಶಿವರಾಜ್ ತಂಗಡಿ ಅವರಿಗೆ ಒಂದು ದೊಡ್ಡ ನಮಸ್ಕಾರ ಆಯಿತು ಈ ಊರು ಹೇಗೆ ಜನ ಹೇಗೆ ಅದು ಗೊತ್ತಾಗೋದು ಹೇಗೆ ಅಂತ ಗೊತ್ತಾ ನಿಮಗೆ ಒಂದು ಅತಿಥಿನ ಕರಿಬೇಕಾದ್ರೆ ಅವ್ರನ್ನ ಯಾವ ಥರ ಸ್ವೀಕಾರ ಮಾಡ್ತಾರ ಅನ್ನೋದ್ರ ಮೇಲೆ ಗೊತ್ತಾಗ್ಬಿಡುತ್ತೆ ನನ್ನನ್ನು ನಿನ್ನೆಯಿಂದ ಫೋನ್ ಮಾಡ್ತಾನೇ ಇದ್ದಾರೆ ಯಾರು ನಮ್ಮ ಮಧುಸೂದನ್ ಅವರು ಇಲ್ಲಿ ಸುಧಾ ಅವರು ಸರ್ ನೀವು ಬಂದ್ರ ಹೇಗೆ ಬಂದ್ರಿ ಊಟ ಮಾಡಿದ್ರ ಎಲ್ಲಿದ್ದೀರಾ ನಿಮಗೆಲ್ಲ ವ್ಯವಸ್ಥೆ ಸರಿ ಇದೆಯಾ ಅವ್ರಿಗೆ ಓಕೆ ಅಂತ ಅಲ್ಲಿಂದ ಮಧುಸೂದನವರೇ ಬಂದು ಜೊತೆಯಲ್ಲಿ ಕರ್ಕೊಂಬಂದಾಗಲೇ ಗೊತ್ತಾಗುತ್ತೆ ನಮ್ಮ ಶಿವರಾಜ್ ತಂಗಡಿ ಅವರು ಆಗಿರ್ಬೋದು ಅನ್ನೋದು ಈ ಊರು ಜನ ಎಂಥವ್ರು ಆಗಿರ್ಬೋದು ಅನ್ನೋದು ಅಲ್ಲೇ ಗೊತ್ತಾಗುತ್ತೆ ನಮಗೆ ಕೊಡೋ ಪ್ರೀತಿ ಗೌರವದಿಂದ ಗೊತ್ತಾಗುತ್ತೆ ಕಣಕ್ಗಿರಿಗೆ ಬರಬೇಕಾದ್ರೆ ತುಂಬ ವಿಷಯಗಳು ಹೇಳಿದ್ರು ನನಗೆ ಸರಿ ಎಲ್ಲ ಒಂದಷ್ಟು ಪಟ್ಟಿ ಮಾಡ್ಕೊಂಡೆ ಮಾತಾಡೋಣ ಅಂತ ಬಟ್ ಎಲ್ಲ ನೀವುಗಳೇ ಮಾತಾಡ್ಬಿಟ್ರಿ ನಮಗೆ ಮಾತಾಡಕ್ಕೆ ಬಿಡಲಿಲ್ಲ ಅಲ್ಲ ಅವರೊಂದು ಅಷ್ಟು ಭಾಷಣ ಪೇಪರ್ ಇಟ್ಕೊಂಡು ಮಾತಾಡಿದ್ರು ಅದಾದ್ಮೇಲೆ ನೀವು ಅಷ್ಟು ಮಾತಾಡಿದ್ರಿ ಬಟ್ ನಿಮ್ಮ ರೌಂಡ್ ಆಫ್ ಒಂದು ಲೈನ್ ಹೇಳೇ ಬಿಡ್ತೀನಿ ನಿಮಗೆ ಇವರು ವಿಷ್ಣುವರ್ಧನ್ ಅಭಿಮಾನಿ ಅಂದರು ಅಲ್ಲ ರೀ ಈಶ್ವರಿ ಪ್ರೊಡಕ್ಷನ್ಸಿಂದ ಬಂದಿದ್ದೆ ವಿಷ್ಣುವರ್ಧನ್ ಅವರು ನಮ್ಮ ಅಪ್ಪ ಯಾವಾಗಲೂ ಅವ್ರನ್ನ ದೊಡ್ಡ ಅಣ್ಣ ಅಂತ ಅಣ್ಣ ದೊಡ್ಡ ಮಗ ಅಂತ ಹೇಳೋರು ಅಂದರೆ ನನ್ನ ಅಣ್ಣ ಅವರು ಅಲ್ವಾ ಸಿನಿಮಾ ಇಂಡಸ್ಟ್ರಿಗೆ ನಾನು ಬಂದಿದ್ದು ಫಸ್ಟ್ ಶಾರ್ಟ್ ನಾನು ಆ್ಯಕ್ಟ್ ಮಾಡಿದ್ದು ರಾಜ್ಕುಮಾರ್ನ ಅಪ್ಪ ಅಂತ ಕರೆದೇ ನಾನು ಸಿನಿಮಾ ಇಂಡಸ್ಟ್ರಿ ಒಳಗೆ ಬಂದಿದ್ದೆ ನಾನು ಸೊ ಆ ಥರ ನಾನು ಏನಾದರೂ ಇಷ್ಟು ದೂರ ಬಂದಿದ್ರೆ ಏನಾದರೂ ಹೆಸರು ಮಾಡಿದ್ದೀನಿ ಸಾಧನೆ ಮಾಡಿದ್ದೀನಿ ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಆದಷ್ಟು ಇವ್ರುಗಳ ಮಧ್ಯೆ ಬೆಳೆದು ಇವ್ರ ತೊಡೆಗಳ ಮೇಲೆ ಕೂತು ಬೆಳ್ಕೊಂಡ್ಬಂದಿರ ನಾನು ನಾನು ಏನು ಕಲಿತೆ ಇಲ್ಲ ರೀ ಸ್ಕೂಲ್ಗೆ ಹೋಗಿಲ್ಲ ನಾನು ಆರನೇ ಕ್ಲಾಸೇ ಫೇಲ್ ನಾನು ಆರನೇ ಕ್ಲಾಸಲ್ಲಿ ನಾನು ನಮ್ಮ ಅಕ್ಕ ನನ್ನ ತಂಗಿ ಮೂರು ಜನ ಆರನೇ ಕ್ಲಾಸಲ್ಲಿ ಕೂತಿದ್ವಿ ನೋಡಿ ಅಲ್ಲಿಂದನೇ ನಮ್ಮ ಫ್ಯಾಮಿಲಿಯಲ್ಲಿ ಕ್ರೇಜಿನೆಸ್ ಸ್ಟಾರ್ಟ್ ಆಗೋಯ್ತು ನಾನು ಇನ್ನೂ ಸ್ಕೂಲ್ಗೆ ಹೋಗೋಂಗಿಲ್ಲ ನನ್ನನ್ನು ಕರ್ಕೊಂಡೋಗಿ ಲಾಸ್ಟ್ ಬೆಂಚಲ್ಲ ಕೂರಿಸೋರು ನನಗೆ ಉತ್ತರ ಗೊತ್ತಿಲ್ಲ ಅಂತ ಗೊತ್ತು ಟೀಚರ್ಗೆ ಆದರೂ ಫಸ್ಟ್ ಬಂದು ಕೇಳೋದೆ ರವಿಚಂದ್ರನ್ ಇದಕ್ಕೆ ಉತ್ತರ ಹೇಳೋ ಅಂತ ನನಗೆ ಬೇಜಾರಾಗ್ಬಿಟ್ಟು ಬೆಂಚ್ ಮೇಲೆ ನಿಂತ್ಕೊಂಡ್ಬಿಡ್ತಿದ್ದೆ ಫಸ್ಟೇ ನಾನು ನನಗೆ ಬರೋಲ್ಲ ಉತ್ತರ ಅವ್ರು ಬಿಡೋದಿಲ್ಲ ನನಗೆ ಕೊನೆಗೆ ಒಂದು ದಿವಸ ಏನಾಯಿತು ಅಂದರೆ ಯಾಕೆ ಪ್ರತಿ ದಿವಸ ಬೈಕೋಬೇಕು ಬೈಸ್ಕೋಬೇಕು ಇವ್ರ ಕೈಲಿ ಒಂದು ದಿವ್ಸ ಓದ್ಕೊಂಡೆ ಹೋಗ್ಬಿಡೋಣ ಅಂದ್ಬಿಟ್ಟು ಓದ್ಕೊಂಡು ಹೊಟ್ಟೋದೆ ನಾನು ಏನು ಟೀಚರ್ ಪ್ರಶ್ನೆ ಕೇಳ್ತಾರೆ ನಾವು ಇವತ್ತು ಉತ್ತರ ಕೊಡ್ತೀವಿ ಅಂಥೇಳಿ ಫುಲ್ ಭಾಷಣ ಬಿಗ್ದಿದ್ದೆ ನಾನು ಆದರೂ ಟೀಚರ್ ಕೊನೆಯಲ್ಲಿ ಸ್ಟ್ಯಾಂಡ್ ಅಪ್ ಅಂದೆ ಬೆಂಚಂದು ಯಾವುದೋ ಒಂದು ಚಿಕ್ಕ ತಪ್ಪು ಮಾಡಿದೆ ಆದ್ರೆ ಅಷ್ಟು ಓದದ್ನಲ್ಲ ಅಂತ ಟೀಚರ್ ಟೀಚರ್ಗೆ ಗುರುತಿಸ್ಲಿಲ್ಲ ಒಂದು ಚಿಕ್ಕ ತಪ್ಪು ಕಂಡು ಒಟ್ನಲ್ಲಿ ಬೆಂಚ್ ಮೇಲೆ ನಿಲ್ತ್ಕೊ ಅಂತ ಹೇಳಿದ್ವು ಅವತ್ತೇ ಲಾಸ್ಟು ಪುಸ್ತಕ ಮುಚ್ಚಿದವನು ಪುಸ್ತಕ ತೆಗೀಲ ಇಲ್ಲ ನಾನು ಇನ್ನು ಈ ಊರಿನ ವಿಶೇಷ ಏನು ಗೊತ್ತಾ ನಿಮಗೆ ನಾವು ಮಾತಾಡೋದೆಲ್ಲ ಪ್ರತಿಧ್ವನಿಸ್ತಾ ಇರುತ್ತೆ ನೋಡಿ ನಾನು ಇಲ್ಲಿ ಮಾತಾಡ್ದಲ್ಲಿ ವಾಪಸ್ ಕೊಡುತ್ತೆ ಸೊ ನಾವು ಮಾಡಿರೋ ಪ್ರೇಮಲೋಕ ನಲವತ್ತು ವರ್ಷ ಆಗ್ತಾ ಬಂತು ಆದರೂ ಆ ಲೋಕ ಇವತ್ತಿಗೂ ನೆನಪಿಸ್ಕೋತಾರೆ ಇವತ್ತು ಕಾಲೇಜ್ ಡೇ ನೆನಪಾಗುತ್ತೆ ಇವತ್ತು ಇಲ್ಲಿ ತುಂಬ ಜನ ಪ್ರೇಮ್ಲೋಕ ಆದಮೇಲೆ ಹುಟ್ಟಿರೋದು ನೀವೆಲ್ಲ ಅದು ನೆನಪಿಸುತ್ತೆ ಅದು ಆ ಒಂದು ಒಳ್ಳೆಯ ಕೆಲಸ ಮಾಡಿದ್ರೆ ಅದು ವಾಪಸ್ ರೀಬೌಂಡ್ ಆಗುತ್ತೆ ಅದು ನಲವತ್ತು ವರ್ಷ ಅಲ್ಲ ಅರವತ್ತು ವರ್ಷ ಆದರೂ ಉಳಿಸುತ್ತೆ ಅನ್ನೋದಕ್ಕೆ ಒಂದು ಲೋಕ ಸಾಕ್ಷಿ ಆಗುತ್ತೆ ಒಂದು ಒಳ್ಳೆಯ ಕೆಲಸ ಸಾಕ್ಷಿ ಆಗುತ್ತೆ ಸರ್ ನೀವೇನು ಮಾಡಿದ್ರೆ ಗೊತ್ತಿಲ್ಲ ರಾಜಕೀಯ ನನಗೆ ಗೊತ್ತಿಲ್ಲ ರಾಜಕೀಯ ವಿಷಯಕ್ಕೆ ಹೋಗೋದು ಇಲ್ಲ ನಾನು ಬಟ್ ಒಂದಂತೂ ಗೊತ್ತು ಸರ್ ನೀವೇನು ಮಾಡಿದ್ದೀರ ಅಂತ ಎಲ್ಲರ ಜೀವನಗನ್ನ ನೀರು ಕೊಟ್ಟು ತಣ್ಣಗೆ ಮಾಡಿದ್ದೀರ ಸರ್ ನೀವು ಇದಕ್ಕಿಂತ ಇನ್ನೇನು ಒಳ್ಳೆ ಕೆಲಸ ಮಾಡೋಕ್ಕಾಗತ್ತೆ ಒಬ್ಬ ಮನುಷ್ಯ ಇನ್ನೇನು ಮಾಡೋಕ್ಕಾಗತ್ತೆ ಅಷ್ಟೇ ಮಾಡೋಕ್ಕಾಗೋದು ಬೆಳಗ್ಗೆಯಿಂದ ಓಡಾಡ್ತೀನಿ ಸರ್ ಒಂದು ಚೂರು ಗಾಳಿ ಇಲ್ಲ ನನಗೆ ಇಲ್ಲಿ ಏನೇ ಇಷ್ಟು ಬಿಸಿಲಿದೆ ಅಂದರೆ ಅಂಥ ಜೀವನದ ನೀವು ತಣ್ಣಗೆ ಮಾಡಿದಿರಂತೆ ದೊಡ್ಡ ಕೆಲಸ ಸರ್ ನೀವು ಮಾಡಿರೋದು ಅದೇನು ಸಾಧಾರಣದ ಕೆಲಸ ಅಲ್ಲ ಇನ್ನು ಕಣಕಗಿರಿ ಬರಬೇಕಾದ್ರೆ ಹೇಳಿದ್ರು ಸರ್ ಇಲ್ಲಿ ಕನಕ ಮುನಿಯನ್ನವರು ತಪಸ್ ಮಾಡಿ ದೇವರು ಪ್ರತ್ಯಕ್ಷ ಆಗಿ ಬಂಗಾರದ ಮಳೆ ಸುರಿದಿದೆ ಅಂದರು ಅಂಥ ಊರಿಗೆ ನಾನು ಬಂದಿದ್ದೀನಿ ಅಂದರೆ ನನ್ನ ಜೀವನದಲ್ಲಿ ಬಂಗಾರದ ಮಳೆ ಸುರಿಬೇಕು ಅಂತ ತಾನೆ ಇವಾಗ ಸಮಯ ಬಂತು ಅಂತ ತಾನೆ ಅರೆ ಅರವತ್ತು ವರ್ಷ ದುಡ್ದಿದ್ದೀನಿ ರೀ ನಾನು ನಮ್ಮ ಅಪ್ಪ ಲೆಕ್ಕ ತಗೊಂಡ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅರವತ್ತು ವರ್ಷದಿಂದ ಸಿನಿಮಾ ಒಂದೇ ನಾವು ಮಾಡ್ಕೊಂಡು ಬಂದಿರೋದು ನನಗೆ ಗೊತ್ತಿರೋದು ಸಿನಿಮಾ ಒಂದೇ ಮಾಡೋದಕ್ಕೆ ಜೇಬ್ ತುಂಬಿಸ್ಕೋಬೇಕು ಅಂತ ಸಿನಿಮಾ ಮಾಡೇ ಇಲ್ಲ ನಾನು ಜೇಬು ಖಾಲಿ ಇವತ್ತು ಹೃದಯನೂ ಖಾಲಿ ಇವತ್ತು ಯಾಕಂದರೆ ಮತ್ತೆ ಪ್ರೀತಿ ತುಂಬಿಸ್ಕೊತಾನೆ ಇರ್ತೀನಿ ನಾನು ನನಗೆ ಬೇಕಾಗಿರೋದು ಅದೊಂದೇ ಯಾಕಂದರೆ ನಾನು ಫಸ್ಟ್ ಫಸ್ಟು ಪ್ರೇಮ್ ಲೋಕ ಮಾಡ್ತೀನಿ ಅಂದಾಗ ಅಕ್ಕಪಕ್ಕ ಇರೋರೆಲ್ಲ ನಕ್ಬಿಟ್ರು ನನಗೆ ಯಾಕೆ ಅಂದರೆ ಅದನ್ನೊಂದು ಸರ್ ಸಾರಂದೆ ಅದನ್ನೊಂದು ಆಡ ಮುಚ್ಕೊಂಡು ಹೋಗಿ ಮನೆಗೆ ಅವ್ರು ಬೇರೆ ಇಲ್ಲ ನಿನಗೆ ಅಂದರು ಆದರೆ ನಮ್ಮಪ್ಪ ನಂಬಿದ್ರು ನನ್ನ ನಂಬಿಕೆ ಕೊಟ್ಟರು ನನಗೆ ಆ ನಂಬಿಕೆ ಇವತ್ತು ಇಷ್ಟು ದೂರ ಕರ್ಕೊಂಡು ಬಂದಿದೆ ಅಷ್ಟೇ ಯಾವತ್ತು ಎದುರಲಿಲ್ಲ ಅವರು ಯಾವತ್ತು ಬೈಲಿಲ್ಲ ಅವರು ನಾನು ಏನಾದರೂ ಜೀವನ ಇಷ್ಟು ದೂರ ಬಂದಿದ್ದೀನಂದ್ರೆ ನನ್ನಂತ ಅದೃಷ್ಟ ಮಾಡ್ದವನ್ನೇ ಇಲ್ಲ ರೀ ನನಗೆ ನನಗೆ ಸಿಕ್ಕಂಥ ಅಪ್ಪ ನನಗೆ ಸಿಕ್ಕಂಥ ತಾಯಿ ಅವ್ರು ಕೊಟ್ಟಂಥ ಪ್ರೀತಿ ಅವರು ರಾಜನಾಗ ಬೆಳೆಸಿದ್ರು ನನ್ನ ಏನಪ್ಪ ಕಳ್ಕೊಂಡಿದ್ದೀನಿ ಅಂದರೆ ಅವರು ಪ್ರೀತಿನ ಕಳ್ಕೊಂಡಿದ್ದೀನಿ ನಾನು ದುಡ್ಡು ಕಳ್ಕೊಂಡಿದ್ದಕ್ಕೆ ಬೇಜಾರೇ ಮಾಡ್ಕೊಂಡಿಲ್ಲ ನಾನು ಬಟ್ ಆದರೆ ಪ್ರತಿ ಸಾರಿ ಇಂಥ ಸಮಾರಂಭಕ್ಕೆ ಬಂದಾಗ ನೀವು ಸೇರಿರೋದು ನೋಡಿದಾಗ ನೀವು ನನ್ನ ನೋಡಿ ಖುಷಿ ಪಟ್ಟಾಗ ನೀವು ನಕ್ಕದಾಗ ನಮ್ಮ ಅಪ್ಪ ಅಮ್ಮ ನಿಮ್ಮ ಮುಖದಲ್ಲಿ ಕಾಣಿಸ್ತಾರೆ ನನಗೆ ಮತ್ತೆ ಅವ್ರ ಜೀವನದಲ್ಲಿ ಬಂದರು ಮತ್ತೆ ನಂಬಿಕೆ ಬಂತು ಅಂತ ಹೇಳ್ತೀನಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಬದುಕೋದಕ್ಕೆ ನೂರಾರು ವಿಧಾನ ಇದೆ ಆದರೆ ಅದರಲ್ಲಿ ತುಂಬಾ ಶ್ರೇಷ್ಠ ಯಾವುದು ಗೊತ್ತಾ ನಿಧಾನ ನಿಲ್ದಾಣ ತಲುಪಬೇಕಂದ್ರೆ ಸಮಾಧಿಯಿಂದ ನಿಲ್ದಾಣ ತಲುಪೋದು ಅದು ಇಷ್ಟು ವರ್ಷ ಆದ್ಮೇಲೆ ನಾನು ಕಲ್ತಿರೋದು ನನ್ನ ವೇಗನ ತಡಿಯಕಾಗಿರಲಿಲ್ಲ ಎಂಬತ್ತಾರಲ್ಲಿ ಎಂಬತ್ತ ಆರಲ್ಲಿ ಪ್ರೇಮ್ ಲೋಕ ಶುರು ಮಾಡಿದೆ ಎಂಬತ್ತೇಳಕ್ಕೆ ಪ್ರೇಮ್ ಲೋಕ ರಿಲೀಸ್ ಆಗುತ್ತೆ ಎಂಬತ್ತೆಂಟಕ್ಕೆ ರಣದೆರೆ ರಿಲೀಸ್ ಆಗುತ್ತೆ ಶಾಂತಿ ಕ್ರಾಂತಿ ಅಂತ ಒಂದು ಸಿನಿಮಾ ಮಾಡ್ತೀನಿ ನಾಲ್ಕು ಭಾಷೆ ಸಿನಿಮಾ ಮಾಡ್ತೀನಿ ಹತ್ತೇ ದಿವಸ ಶೂಟಿಂಗ್ ಮಾಡಿರ್ತೀನಿ ಶಾಂತಿಕ್ರಾಂತಿ ನನಗೆ ಗೊತ್ತಾಗುತ್ತೆ ಈ ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ ಇದೆಲ್ಲೋ ಕೈ ಇದೆ ಕತೆ ಹೆಸರು ಹೋಗ್ತಿಲ್ಲ ದಾರಿ ಇದೆ ಅಂತ ಗೊತ್ತಾಗುತ್ತೆ ಆಗ ನಮ್ಮ ಅಪ್ಪನ ಹತ್ರ ಹೋಗಿ ಅಪ್ಪ ಈ ಸಿನಿಮಾ ಬೇಡ ಇದು ನಿಲ್ಲಿಸ್ಬಿಡೋಣ ಅಂತೀನಿ ಅವರು ಒಂದು ಸೆಕೆಂಡ್ಗೆ ಅಂತ ಕೂಪಿಸ್ಕೊಂಡ್ಬಿಟ್ರು ಯಾವತ್ತು ಜನಗಳಿಗೆ ಮೋಸ ಮಾಡಬಾರ್ದು ಸಿನಿಮಾ ಶುರು ಮಾಡಿದ್ಯಾ ನಾಲ್ಕು ಭಾಷೆ ಸಿನಿಮಾ ನೀನೇ ಫಸ್ಟ್ ಮಾಡ್ತಿರೋದು ನಿನ್ನನ್ನು ನಂಬ್ಕೊಂಡು ರಜನಿಕಾಂತ್ ಡೇಟ್ ಕೊಟ್ಟಿದ್ದಾರೆ ನಾಗಾರ್ಜುನ್ ಡೇಟ್ ಕೊಟ್ಟಿದ್ದಾರೆ ಇದು ಈಶ್ವರಿ ಸಂಸ್ಥೆಯ ಪ್ರೆಸ್ಟೀಜು ಯಾವುದೇ ಕಾರಣಕ್ಕೂ ನೀನು ಹೆಜ್ಜೆ ಹಿಂದೆ ಹಾಕೋದಿಲ್ಲ ಅಂತ ಸಿನಿಮಾ ನಾವು ಅಂದ್ಕೊಂಡಾಗ ಆಗೋದಿಲ್ಲ ಅಂತ ಗೊತ್ತಿದ್ದು ಅದು ಬರೋದಿಲ್ಲ ನಾವು ಅಂದ್ಕೊಂಡಾಗ ಚೆನ್ನಾಗಿ ಆಗೋದಿಲ್ಲ ಅಂತ ಗೊತ್ತಿದ್ದು ಅವತ್ತು ಆ ಸಿನಿಮಾ ಮುಗಿಸ್ತೀನಿ ನಾನು ಆ ಸಿನಿಮಾ ಒಂದು ಸಿನಿಮಾದಲ್ಲಿ ನಾನು ಹೇಳೋದು ಎಂಬತ್ತೊಂಬತ್ತರಲ್ಲಿ ಹತ್ತಿರ ತೊಂಬತ್ತರಲ್ಲಿ ಹತ್ತು ಕೋಟಿ ಕಳಿತೀನಿ ನಾನು ಅವತ್ತಿಗೆ ಮಾಡಿರೋ ಅಷ್ಟು ಸಂಬಂಧ ಕಳಿತೀನಿ ಆದರೂ ನಮ್ಮಪ್ಪ ಸಿನಿಮಾ ನೋಡಿಬಿಟ್ಟು ನಾನು ನಮ್ಮಪ್ಪನಿಗೆ ಸಿನಿಮಾ ತೋರಿಸಿದಾಗ ಆ ಸಿನಿಮಾ ಮೇಲೆ ತುಂಬ ಹುಚ್ಚು ಜನರಿಗೆ ಎಲ್ಲ ಬಚ್ಚಿಕೊಂಡು ಆಪ್ರೇಟ್ ರೂಮೆಲ್ಲ ಬಂದು ಬಿಚ್ಚಿಕೊಂಡು ನೋಡಬೇಕು ಅನ್ನೋದು ಏನೋ ಮಾಡಿದ್ದಾರೆ ರವಿಚಂದ್ರನು ಅಂತ ನಾವು ಬಾಗ್ಲಾಕ್ಬಿಟ್ಟು ಸಿನಿಮಾ ನೋಡ್ತಿದ್ವಿ ಅವಾಗ ನಮ್ಮಪ್ಪ ಅಷ್ಟೊತ್ತಿಗೆ ಮೈ ಹುಷಾರಿಲ್ಲ ಹಾಸ್ಪಿಟ್ಲ್ ಬೆಡ್ ಮೇಲೆ ಮಲಗಿದ್ರು ಅವ್ರು ಹಂಗು ಸ್ಟ್ರೆಚ್ಚರಲ್ಲಿ ಕರ್ಕೊಂಬಂದು ಸಿನಿಮಾ ತೋರಿಸ್ತೀನಿ ಅವ್ರಿಗೊಂದು ಮಾತು ಸಿನಿಮಾ ಎಲ್ಲ ಆದಮೇಲೆ ಅಪ್ಪ ಸಿನಿಮಾ ಹೇಗಿದೆ ಅಂತ ಕೇಳ್ತೀನಿ ಅದಕ್ಕೆ ಅವ್ರು ಒಂದು ಮಾತು ಕೇಳ್ತಾರೆ ನಾನೇನು ಬಿಡ ಹೇಗಿದೆ ಹೇಳು ಸಿನಿಮಾ ಅಂತಾರೆ ನಾನು ಸುಮಾರಾಗಿದೆ ನಾವು ಸಿನಿಮಾ ಚೆನ್ನಾಗಿ ಮಾಡಿದ್ದೀವಿ ಬಟ್ ಎಲ್ಲೋ ಚಿಕ್ಕ ಚಿಕ್ಕ ಮಿಸ್ ಆಗಿತ್ತು ಇದ್ದೀನಿ ಸಾಕಲ್ಲ ನಿನ್ನ ತಪ್ಪು ನಿನಗೆ ಗೊತ್ತಾದರೆ ನೀನು ಮುಂದಕ್ಕೆ ಬೆಳೀತೀಯ ಆದರೆ ನಿನ್ನಂಥ ಡೈರೆಕ್ಟ್ರ್ ಯಾರೂ ಇಲ್ಲ ಕಣ ಅಂದರು ಆವಾಗ ನಾನು ನಮ್ಮಪ್ಪನ ಒಂದು ಮಾತು ಕೊಡ್ತೀನಿ ನಮ್ಮಪ್ಪನಿಗೆ ಮೈ ಹುಷಾರಿಲ್ಲ ನನಗೊಂದು ಭಯ ಏನು ಅಂದರೆ ನನ್ನ ಸೋಲ್ ಸೋಲಾರ್ ಟೈಮಲ್ಲಿ ಇಲ್ಲ ಪಿಚ್ಚರ್ ಏನಾದ್ರು ಏಟ್ ಬೀಳೋ ಟೈಮಲ್ಲಿ ನಮ್ಮಪ್ಪ ತೀರ್ಕೊಂಡ್ಬಿಡ್ತಾರ ಅನ್ನೋ ಒಂದು ಭಯ ತುಂಬ ಕಾಡುಬಿಡ್ತು ನನಗೆ ನಮ್ಮಪ್ಪ ಬದುಕಿರಬೇಕಾದ್ರೆ ಈ ರವಿಚಂದ್ರನ್ ಕ್ರೇಜಿ ಸ್ಟಾರ್ ಸಕ್ಸಸ್ ನೋಡಬೇಕು ಅಂತ ರಾಮಾಚಾರಿ ಮಾಡಿದೆ ನಾನು ಹೇಳ್ಬಿಟ್ಟೆ ಮಾಡಿದೆ ಅಪ್ಪ ನೀನು ಹಕ್ಕೊಂಡೇ ಹೋಗ್ಬೇಕು ಯಾವುದೇ ಕಾರಣಕ್ಕೆ ಹತ್ಕೊಂಡು ಹೋಗ್ಬಾರ್ದು ಅವ್ರು ಕೊಟ್ಟಿರೋ ನಂಬಿಕೆನ ಅರವತ್ತೈದು ದಿವಸಲ್ಲಿ ರಾಮಾಚಾರಿ ಮಾಡಿ ಸಕ್ಸಸ್ ತೋರಿಸಿ ಆ ಗೆಲುವನ್ನ ಜೀರ್ಣ ಮಾಡ್ಕೊಳ್ಳೋಷ್ಟಲಿ ಸಾಂಧಿಕ ರಂಜಿನ ಬಿಟ್ಟೆ ಬಟ್ ಆ ರಾಮಾಚಾರಿ ನನ್ನ ಕೆರಿಯರ್ನ ಬದುಕಿಸ್ತು ಇಲ್ಲಾಂದರೆ ಸೋಲು ನನ್ನ ಇಗ್ಗಿಸ್ಬಿಡೋದು ಅವತ್ತಿಗೆ ಒಟ್ಟಿನಲ್ಲಿ ಏನೇ ಮಾಡ್ಕೊಂಬಂದರು ರೀ ನನಗೆ ಜೀವನದಲ್ಲಿ ದುಡ್ಡು ಸೇರಿಸ್ಕೋಬೇಕು ಅನ್ನೋದು ಅವತ್ತಿಗೂ ಗೊತ್ತಿಲ್ಲ ಇವತ್ತಿಗೂ ಗೊತ್ತಿಲ್ಲ ಯಾಕೆ ಅಂದರೆ ನನಗೆ ನಾಳೆ ಬಗ್ಗೆ ಚಿಂತೆನೇ ಇಲ್ಲ ನನಗೆ ನಾಳೆ ಬಗ್ಗೆ ಗೊತ್ತೇ ಇಲ್ಲ ನನಗೆ ನಮ್ಮಪ್ಪ ತೀರ್ಕೊಂಡ ತಕ್ಷಣ ಇನ್ಶೂರೆನ್ಸ್ ಕಂಪನಿಯವರು ಬಂದರು ಸರ್ ನಿಮ್ಮ ಅಪ್ಪನ ಹೆಸರಲ್ಲಿ ಒಂದಿಷ್ಟೊಂದು ದುಡ್ಡಿದೆ ಸೊ ನಿಮ್ಗೆ ಇಷ್ಟು ದುಡ್ಡು ಬರುತ್ತೆ ಅಂದರು ಅಯ್ಯೋ ನಿನ್ನ ನಾನು ನಮ್ಮ ಅಪ್ಪ ಸತ್ತರು ಅಂತ ದುಃಖದಲ್ಲಿದ್ದರೆ ನೀವು ನಮ್ಮಪ್ಪ ಸತ್ತ ಮೇಲೆ ದುಡ್ಡು ಇಷ್ಟು ಬರುತ್ತೆ ಅಂತ ಹೇಳ್ತಾನಲ್ಲ ಅಂತೇಳಿ ಅವತ್ತಿಗೆ ನಮ್ಮಪ್ಪ ನನಗೆ ಅಂತ ಇನ್ಶೂರೆನ್ಸ್ ಮಾಡಿರೋ ದುಡ್ಡನ್ನ ಕೂಡ ಕಿತಾಕಿ ಇನ್ಶೂರೆನ್ಸ್ಗೆ ದುಡ್ಡೇ ಕಟ್ಟೋದಿಲ್ಲ ಅಂತ ಕೀತಾಕ್ಬಿಟ್ಟೆ ಯಾಕಂದರೆ ಸಾಯೋದಕ್ಕೆ ನಾನು ಯಾಕೆ ದುಡ್ಡು ಕಟ್ಟಬೇಕು ನಾನು ಕಟ್ಟೋದೇ ಇಲ್ಲ ಜೀವನದ ನನಗೆ ಇನ್ಶೂರೆನ್ಸು ಇಲ್ಲ ನನಗೆ ಬೇಕಾಗಿಲ್ಲ ಯಾಕೆಂದ್ರೆ ನಾನು ಸಾಯೋದೆಲ್ಲ ಬದುಕಿರ್ತೀನಿ ನಿಮ್ಮ ಜೊತೆ ಯಾವಾಗಲೂ ಬದುಕಿರ್ತೀನಿ ನಿಮ್ಮ ಮನಸ್ಸಲ್ಲಿ ಯಾವಾಗಲೂ ಬದುಕೇ ಇರ್ತೀನಲ್ಲ ಇದಕ್ಕೆ ಯಾವ ಇನ್ಶೂರೆನ್ಸ್ ಕೊಡೋಕ್ಕಾಗತ್ತೆ ಜನ ಆ ಥರ ಜೀವನ ಮಾಡ್ಕೊಂಬಂದವನು ಇವತ್ತು ಕನಕಗಿರಿ ದೇವಸ್ಥಾನ ಇಲ್ಲಿ ಬಂದ ತಕ್ಷಣ ಹೇಳಿದ್ರು ಸರ್ ತಿರುಪತಿಗೆ ಹೋಗ್ದಿರೋರು ಕೂಡ ಇಲ್ಲಿಗೆ ಬಂದೋದ್ರೆ ಸಾಕು ಅಂತಾರೆ ಅಂದರು ನಾನು ತುಂಬ ವರ್ಷ ಪ್ರತಿ ವರ್ಷ ತಿರುಪತಿಗೆ ಯಾವುದೇ ಸಿನಿಮಾ ಮಾಡ್ಬೇಕಾದ್ರೆ ಹೋಗ್ತಿದ್ದೆ ಆದರೆ ಈಗ ಸುಮಾರು ವರ್ಷಗಳಿಂದ ನಾನು ತಿರುಪ್ತಿಗೆ ಹೋಗಿಲ್ಲ ನಾನು ಅಲ್ಲಿ ಹೋದ ತಕ್ಷಣ ತಳ್ತಾರೆ ಅಲ್ಲಿ ಎಳ್ಕೊಂಡು ಬಿಡ್ತಾರೆ ಅಲ್ಲಿ ಯಾರೋ ಲಂಚ ಕೇಳ್ತಾರೆ ಅದೇನು ಇಷ್ಟನೇ ಆಗಲ್ಲ ಬೇಡ ಬಿಡು ಅಂತ ನೋಡಿ ಇವತ್ತು ಕೆಣಕ ಇಲ್ಲಿ ಕರೆಸ್ಕೊಂಡಿದ್ದಾರೆ ನನ್ನ ಅಂದರೆ ಅದು ದೇವರೇ ಕರ್ಸ್ಕೊಂಡು ನಿಮ್ಮ ಮೂಲಕ ಕರೆಸ್ಕೊಂಡಿದ್ದಾರೆ ಅಲ್ವಾ ದೇವ್ರನ್ನ ನಾವು ಹುಡ್ಕೊಂಡು ಹೋಗೋದಲ್ಲ ದೇವರೇ ನಮ್ಮನ್ನು ಕರೆಸ್ಕೋಬೇಕು ನಾವೆಲ್ಲ ಮಕ್ಕಳನ್ನೆಲ್ಲ ಚಿಕ್ಕ ವಯಸ್ಸಿಂದ ಒಂದು ಅಭ್ಯಾಸ ಮಾಡ್ತೀವಿ ನಾವು ಉಂಡಿ ಕೊಟ್ಬಿಟ್ಟು ಉಂಡಿಯಲ್ಲಿ ದುಡ್ಡು ಹಾಕೊಂಡು ಕಾಪಾಡ ಉಳಿಸ್ಕೊಳಪ್ಪ ದುಡ್ಡು ಅಂತ ಹೇಳ್ಕೊಡ್ತಾ ಹೋಗ್ತೀವಿ ಅದು ಎಷ್ಟು ತಪ್ಪು ನೋಡಿ ಅದು ಯಾಕಂದರೆ ಉಂಡಿಯಲ್ಲಿ ಫಸ್ಟ್ ದುಡ್ಡು ಹಾಕಬೇಕಾದ್ರೆ ಅವನು ಯಜಮಾನ ಅಂತ ಉಂಡಿಯಲ್ಲಿ ದುಡ್ಡು ಸೇರಿಸ್ಕೊಳಕ್ ಸ್ಟಾರ್ಟ್ ಮಾಡುತ್ತೆ ಮಗು ಅದು ಉಂಡಿ ಫುಲ್ ಆಗ್ತಾ ಆಗ್ತಾ ಅದು ಭಾರ ಆಗ್ತಾ ಹೋಗುತ್ತೆ ಅದೇ ಯಜಮಾನ ಆ ಉಂಡಿಗೆ ಗುಲಾಮ ಆಗಿಬಿಡ್ತಾನೆ ಆಮೇಲೆ ದುಡ್ಡಿಗೆ ಗುಲಾಮ ಆಗಿಬಿಡ್ತಾನೆ ಆಮೇಲೆ ಸ್ವಾರ್ಥ ಹಸುವೆ ಇದು ನಂದು ಇದು ನಿಂದಲ್ಲ ಅಂತ ಸ್ಟಾರ್ಟ್ ಆಗೋದೆ ಅಲ್ಲಿಂದ ಈ ಅಭ್ಯಾಸ ಅಲ್ಲಿಂದನೇ ಕಿತ್ತು ಬಿಸಾಕ್ಬೇಕು ನಾವು ದುಡ್ಡೆಲ್ಲ ಬೇಕಾಗಿರೋದು ಮನುಷ್ಯನಿಗೆ ಪ್ರೀತಿ ಬೇಕು ಎಲ್ಲರೂ ಸೇರಿಕೊಂಡು ಮನೇಲಿ ಕೂತ್ಕೊಂಡು ಒಟ್ಟಾಗಿ ಮಾತಾಡೋವಂಥ ಒಂದು ಸಮಯ ಬೇಕು ಒನ್ ಅವರ್ ನೀವೆಲ್ಲ ಮೊಬೈಲ್ ಫೋನ್ ಆಫ್ ಮಾಡಿ ನೋಡ್ರಿ ನಾಳೆಯಿಂದ ಡೈನಿಂಗ್ ಟೇಬಲ್ ಮೇಲೆ ಕೂತಾಗ ಒನ್ ಅವರ್ ಮೊಬೈಲ್ ಫೋನ್ ಆಫ್ ಮಾಡ್ ನೋಡಿ ನಿಮ್ಮ ಮನೆಯಲ್ಲಿ ಪ್ರೇಮ್ ಲೋಕ ಹುಟ್ಲಿಲ್ಲ ಅಂದರೆ ಕೇಳಿ ಅದು ಜೀವನ ಬೇಕಾಗಿರೋದು ಇವಾಗ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಒಂದು ಊರಿಗೆ ಕಾಲು ಇಡ್ತೀವಿ ಅಂದರೆ ಈ ಊರಿಂದ ಏನಪ್ಪ ತಗೊಂಡೋಗ್ತೀವಿ ನಾನು ಅರೆ ಈ ಊರು ಸುಮಾರು ಹೆಸರು ಮಾಡಿಲ್ಲ ಇದು ಏಳ್ನೂರು ದೇವಸ್ಥಾನ ಇತ್ತು ಅಂತಾರೆ ಏಳ್ನೂರು ಬಾವಿ ಇತ್ತು ಅಂತಾರೆ ಎಷ್ಟೋ ಮನೆಗಳು ಗೊಲ್ಲ ಮನೆಗಳು ಇತ್ತು ಅಂತ ಹೇಳ್ತಾರೆ ಆ ಊರಿಗೆ ನಾವು ಕಾಲಿಟ್ಟಿದ ಇಡೋದಕ್ಕೆ ನಲವತ್ತು ವರ್ಷ ಆಗಿದೆ ನಾನು ಈ ಊರಿಗೆ ಬರೋದಕ್ಕೆ ಇಂಡಸ್ಟ್ರಿಗೆ ಬಂದು ನಲವತ್ತು ವರ್ಷ ಆಯ್ತು ಆದ್ರೆ ಆ ಊರು ಇವತ್ತು ಕರ್ಸ್ಕೊಂಡಿದೆ ಅಂದ್ರೆ ಏನಾರ ವಾಪಸ್ ಕೊಟ್ಟು ಕಳಿಸ್ಲೇಬೇಕಲ್ಲ ಕಣಕಗಿರಿ ನನಗೆ ವಾಪಸ್ ಸುಮ್ಮನೆ ಕರ್ಸ್ಕೊಂಡಿಲ್ಲ ನನ್ನ ಏನಾರ ಕೊಟ್ಟು ಕಳ್ಸ ಕಳಿಸುತ್ತೆ ಅವತ್ತು ಬಂಗಾರದ ಮಳೆ ಸುರ್ತಿರೋ ಈ ಊರಲ್ಲಿ ನನ್ನ ಮನೆಯಲ್ಲಿ ಬಂಗಾರದ ನಗು ಬರೋಂತ ಸಮಯ ಆಗೋಯ್ತು ಚೆಲ್ಲುತ್ತೆ ಅನ್ನೋ ನಂಬಿಕೆ ನೀವು ಕೊಡೋ ಆಶೀರ್ವಾದ ನಿಮ್ಮ ವಿಶ್ವಾಸದಿಂದ ನಾನು ತಗೊಂಡು ಹೋಗೋದಂತೂ ಗ್ಯಾರಂಟಿ ಅದು ಇನ್ನು ಸರ್ ನೆಕ್ಸ್ಟ್ ಇಯರ್ ನೀವು ಸರ್ ಮತ್ತೆ ಜಮೀರಮ್ಮಗೆ ಬೈದಂಗೆ ನಿಮಗೂ ಬೈತೀನಿ ನಾನು ನೀವು ನೆಕ್ಸ್ಟು ಕನಕಗಿರಿ ಉತ್ಸವಕ್ಕೆ ನಾನು ನನ್ನ ಮಕ್ಕಳು ಇಬ್ಬರು ಕರ್ಕೊಂಡು ಇಲ್ಲಿಗೆ ಬರ್ತೀನಿ ಯಾಕೆ ಬರ್ತೀನಿ ಅಂದರೆ ಅದು ಇದೇ ಸಮಯದಲ್ಲಿ ಆದರೆ ಈ ಮೇ ಮೂವತ್ತಕ್ಕೆ ಪ್ರೇಮ್ ಲೋಕ ಶುರು ಮಾಡ್ತೀನಿ ನನ್ನ ದೊಡ್ಡ ಮಗ ಮನೋರಂಜನೆ ಆ್ಯಕ್ಟ್ ಮಾಡ್ತೇನೆ ಚಿಕ್ಕ ಮಗ ಒಂದು ಚಿಕ್ಕ ಪಾತ್ರ ಮಾಡ್ತಾನೆ ನಾನೊಂದು ದೊಡ್ಡ ಪಾತ್ರ ಅಪ್ಪನ ಪಾತ್ರ ಮಾಡ್ತೀನಿ ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ ಕಡಿಮೆ ಇರೋದಿಲ್ಲ ಅದು ಆದರೆ ಜೀವನ ಪೂರ್ತಿ ಇಡೀ ಸಿನಿಮಾದಲ್ಲಿ ಈ ವಯಸ್ಸಿನವರಿಂದ ಹಿಡ್ದು ಶಿವರತ್ ಅಂಗಡಿಯವರ ತಾಯಿಯಿಂದ ಹಿಡ್ದು ಅಲ್ಲಿ ಕೂತಿರೋ ಬಟಾಣಿ ತಾಳ ಹಾಕತ್ತೆ ಇದು ನಾನು ಕೊಡೋ ಮಾತು ನಿಮಗೆ ಪ್ರೀತಿ ಮೆಲ್ಕಾಕ್ತಾ ಹೋಗ್ತೀರಾ ಅಂದರೆ ಲವ್ ಸಬ್ಜೆಕ್ಟು ಒಂದು ಪ್ರೀತಿ ಸಬ್ಜೆಕ್ಟ್ ಇದರಲ್ಲಿ ಜಾತಿ ಇಲ್ಲ ಇದರಲ್ಲಿ ಯಾವುದು ಭೇದ ಭಾವ ಹಣದ ವಿಷಯ ಇಲ್ಲ ಇದೇ ಬೇರೆ ತರ ಲವ್ ಸಬ್ಜೆಕ್ಟ್ ಮಾಡಿರೋದು ನೋಡಿ ನನಗೆ ಅದೊಂದು ಪ್ರೀತಿ ಬಿಟ್ರೆ ಬೇರೆ ಏನು ಬರೋದು ಇಲ್ಲ ನನಗೆ ಅದನ್ನೇ ಮಾಡಕ್ಕೆ ಬರೋದು ನನಗೆ ಆದರೆ ಇದ್ರಲ್ಲಿ ಒಂದು ಅವಕಾಶ ಎಲ್ಲಾರಿಗೂ ಇದೆ ಪ್ರೇಮ್ ಮೂಲಕ ಟೂ ಅಲ್ಲಿ ಕತೆ ನಡೆಯೋದೆ ಜನಗಳ ಮಧ್ಯೆ ಅದು ಸೊ ಪ್ರತಿಯೊಬ್ಬರಿಗೂ ಆ ಸಿನಿಮಾದಲ್ಲಿ ಅವಕಾಶ ಇದೆ ಯಾರ್ಯಾರು ಆ ಸಿನಿಮಾದಲ್ಲಿ ಪಾತ್ರರಾಗ್ಬೇಕು ಅನ್ಕೋತಿರೋ నన్న ఇన్స్టాగ్రమ్ అకౌంట్గా నిమ్మ ఫ్యామిలీ ఫోటో హి నవర కర్సి సినిమాూటింగ్తీన ఇల్లు మాత్రీ కర్ణాటకకి ఇది హోగలి యాక్రా ఆ ప్రేమ్ లోక బందో అది బరీ ఈశ్వరి ప్రొడక్షన్స్ రవిచంద్రన్ సినిమా అలా ప్రేమ్ లోక నిమ్దు ఆ లవ్ నిమ్దు నీవు గాలిసిరదు మే ప్రేమ్క సృష్టి అన్న ఆసె ననకి ಬಟ್ ಆ ಪ್ರೇಮ್ ಲೋಕ ನಿಮ್ಮದಾಗಬೇಕು ಆ ಪ್ರೇಮ್ ಲೋಕದಲ್ಲಿ ನೀವೆಲ್ಲ ಇರಬೇಕು ನನಗೆ ನನಗೆ ಇಲ್ಲಿ ಬಂದ ತಕ್ಷಣ ಶಿವ ಶಿವರಾಜ್ ತಂಗಡಿ ಒಂದು ಮಾತು ಅವ್ರು ನೋಡಿದ ತಕ್ಷಣ ಒಂದು ಖುಷಿ ಆಗೋದೇನು ಗೊತ್ತಾ ನಿಮಗೆ ಯಾವಾಗಲೂ ತಮಾಷೆ ಹೇಳೋ ಜನ್ರಲ್ ಆಗೇಳಲ್ಲ ತಮಾಷೆ ಹೇಳ್ಬೇಕಂದ್ರೆ ಯಾವಾಗಲೂ ಕಿಸಿತಾ ಇರ್ತಾರೆ ನೋಡಿ ನಗ್ತಾ ಇರ್ತಾರೆ ಎಷ್ಟು ಜನಕ್ಕೆ ರೀ ನಗು ಹಂಚಕ್ಕೆ ಬರುತ್ತೆ ತುಂಬ ಕಡಿಮೆ ಜನಕ್ಕೆ ನಗು ಹಂಚಕ್ಕೆ ಬರೋದು ಅವ್ರು ಆ ನಗು ಹಂಚಕ್ಕೆ ಪ್ರಯತ್ನ ಮಾಡ್ತಾರೆ ಮನುಷ್ಯ ಯಾವಾಗಲೂ ನಗ್ತಾ ಇರಬೇಕು ಒಳಗೆ ಸಾವಿರ ದುಃಖ ಇರಲಿ ನಗ್ತಾ ಇರಬೇಕು ಅದು ತುಂಬ ಮುಖ್ಯ ಅವ್ರು ನಗ್ತಾ ಇರೋದಕ್ಕೆ ನೀವೆಲ್ಲ ನಗ್ತಾ ಇರೋದು ಇಲ್ಲೆಲ್ಲ ಖುಷಿಯಾಗಿರೋದು ಯಾಕಂದರೆ ನಮ್ಮ ಅಪ್ಪ ಒಂದು ಮಾತು ಹೇಳೋರು ಸಂತೋಷ ಅನ್ನೋದು ನಮ್ಮ ಮುಖದಲ್ಲಿ ಬರೋ ನಗು ಅಲ್ಲ ನಮ್ಮಿಂದ ಇನ್ನೊಬ್ಬರ ಮುಖದಲ್ಲಿ ನಗು ಮೂಡಿದ್ರೆ ಅದೇ ನಿಜವಾದ ಸಂತೋಷ ಅನ್ನೋರು ಇವತ್ತು ಖಂಡಿತ ಸಮಯ ಬದಲಾಗಿದೆ ಹಂಪಿ ಕರೆಸ್ಕೊತು ಕನಕಗಿರಿನೂ ಕರೆಸ್ಕೊಂಡಿದ್ದೆ ನನ್ನ ಅಂದಮೇಲೆ ಸುಮ್ಮನೆ ಕರೆಸ್ಕೊಂಡಿರಲ್ಲ ನನ್ನ ಇಲ್ಲಾಂದರೆ ನಲವತ್ತು ವರ್ಷದಿಂದ ಎಷ್ಟೋ ಸಮಾರಂಭಗಳು ಐ ತಿಂಕ್ ನೀವೇ ಮಾಡಿರೋದು ಅನ್ಸುತ್ತೆ ಕನಕಗಿರಿ ಉತ್ಸವನೂ ನೀವೇ ಶುರು ಮಾಡಿದ್ದು ಅಲ್ವಾ ನಿಮ್ಮಲ್ಲಿ ಒಂದು ಮಾತು ಕೇಳ್ಬೇಕು ನಾವು ನೀವು ಗೆದ್ದಾಗೆಲ್ಲ ಸರ್ಕಾರ ಗೆದ್ದಿದ್ಯಾ ಇಲ್ಲ ಸರ್ಕಾರ ಗೆದ್ದಾಗೆಲ್ಲ ನೀವು ಗೆದ್ದಿದ್ದೀರ ಯಾವ್ದು ಹೇಳ್ಬೇಕು ಎರಡು ಓಕೆ ಒಟ್ನಲ್ಲಿ ನೀವು ಗೆಲ್ರಿ ಸರ್ ಈ ಊರ್ನು ಗೆಲ್ಸಿ ಈ ಊರ್ನು ನಗ್ಸಿ ನಮ್ಮನ್ನು ನಗ್ಸಿ ಹೋಟ್ನಲ್ಲಿ ನಮ್ಮನ್ನು ನಿಮ್ಮನ್ನು ನಲವತ್ತು ವರ್ಷದ ಋಣ ಇವತ್ತು ಶಿವರಾಜ್ ಅಂಗಡಿಯವ್ರ ಕಡೆಯಿಂದ ನಮ್ಮ ನಿಮ್ಮನ್ನು ಭೇಟಿ ಮಾಡಿಸಿ ನಮ್ಮನ್ನು ಸಂತೋಷ ಪಡಿಸಿದ್ದಾರೆ ನಿಮ್ಮನ್ನು ನೋಡೋಷ್ಟೇ ಸಂತೋಷ ನನಗೂ ಆಗಿದ್ದೆ ನೀವೆಲ್ಲ ಗೊತ್ತೋ ಗೊತ್ತಿಲ್ಲದ ನನ್ನ ಕುಟುಂಬದವ್ರು ನೀವು ನಾನು ಆಡಿಲ್ದೇ ನಿಮ್ಮ ಪ್ರಯಾಣ ಶುರು ಆಗೋದಿಲ್ಲ ನಾನು ಆಡಿದೇ ನಿಮ್ಮ ಪ್ರಯಾಣ ಮುಗಿಯೋದಿಲ್ಲ ಇವಾಗೋಗಿ ಮನೆಗೆ ಹಾಕಿದ್ರು ಕೂಡ ಮಿಡ್ ನೈಟ್ ಮಸಾಲವರೆಗೂ ನಂದೇ ಬರೋದು ನಿಮಗೆ ಅಲ್ವ ಎಲ್ಲ ವಯಸ್ಸಿನವ್ರಿಗೂ ಬರೋದು ನಂದೇ ಎಲ್ಲ ಹಬ್ಬಕ್ಕೂ ಹಾಡು ಬರೋದು ನಂದೇ ಎಲ್ಲ ಪ್ರೀತಿ ಮಾಡೋವ್ರಿಗೂ ಹಾಡು ಬರೋದು ನಂದೆ ಒಟ್ನಲ್ಲಿ ಹಾಡು ನನ್ನ ಉಳಿಸಿದೆ ನನ್ನ ಮೆಚ್ಚಿದೆ ಒಟ್ನಲ್ಲಿ ಇಲ್ಲಿ ನಾವು ಏನೇ ಮಾತಾಡಿದ್ರು ಪ್ರತಿ ತುನಿಸ್ತಾ ಇದೆ ಸೊ ಎಲ್ಲರೂ ಸೇರ್ಕೊಂಡು ಒಂದು ಸರಿ ನಿಮ್ಮ ಊರಲ್ಲೇ ಶುರು ಆಗಲಿ ಪ್ರೇಮಲೋಕ ಇನ್ನೊಂದ್ಸರಿ ಹೇಳ್ಬಿಡಿ ಪ್ರೇಮಲೋಕ ಅಂತ ವಾಪಸ್ ಬರಬೇಕು ಅದು ಸಾಕು ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ಇದ್ರೆ ಈ ಕೂದ್ರೆ ಹೆಂಗ್ ಓಡುತ್ತೆ ನೀವೇ ನೋಡ್ತಾ ಇರ್ರಿ ಎಲ್ರಿಗೂ ನಮಸ್ಕಾರ